Hi, hello, ನಮಸ್ಕಾರ. Welcome to Siri P M YouTube channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಏನಪ್ಪ ಈ ಬ್ಲಾಗ್ ಅಂದರೆ, ಎಲ್ಲರೂ ಕನ್ಫ್ಯೂಸ್ ಆಗ್ಯಾರಿ. ಒಂಬತ್ತು ದಿನ ಪೂಜೆ ಮಾಡಬೇಕು, ಹತ್ತು ದಿನ ಪೂಜೆ ಮಾಡಬೇಕು, ಮಂಗಳವಾರ ಪೂಜೆ ಮಾಡಬೇಕು, ಬುಧವಾರ ಪೂಜೆ ಮಾಡಬೇಕು, ಗುರುವಾರ ಪೂಜೆ ಮಾಡಬೇಕು ಅಂತೇಳಿ. ಅದರ ಮಾಹಿತಿಗೋಸ್ಕರ ನಾನು ಈ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ನೋಡೋಣಂತೆ. ನಾ ಇವಾಗ ಆಲ್ರೆಡಿ ಹೇಳಿರೋ ಪ್ರಕಾರ ಹಿಂದಿನ ಬ್ಲಾಗ್ ಒಳಗೆ ಹೇಳೇನ್ರಿ, ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡ್ಕೊಳ್ರಿ. ತಿಥಿಗಳು ಹೆಚ್ಚು ಕಮ್ಮಿಯಾಗಿ ಹತ್ತು ವರ್ಷಕ್ಕೆ ಒಂದ್ಸತಿ ತಿಥಿ ತಿಥಿಗಳು ಹೆಚ್ಚು ಕಮ್ಮಿಯಾಗಿ ಪೂಜೆಗಳು ಹತ್ತು ಪೂಜೆ ಬರ್ತಾವ್ರಿ. ಹಾಗಾಗಿ ಹತ್ತು ಪೂಜೆನ ಸಂಪೂರ್ಣವಾಗಿ ಮಾಡಬೇಕು. ಇನ್ನು ಕೆಲವೊಬ್ಬರು ಮಂಗಳವಾರನ ಪೂಜೆನ ಮುಗ್ಸಕತ್ತಾರೆ. ಅದು ಮುಗಿಸ್ ಮುಗಿಸ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವತ್ತು ಅಷ್ಟಮಿ ತಿಥಿ ಇರ್ತೈತಿ. ಅಷ್ಟಮಿ ತಿಥಿ ದಿನ ದಶಮಿ ಹಬ್ಬನ ಆಚರಣೆ ಮಾಡೋಕೆ ಬರೋದಿಲ್ಲ. ಅಷ್ಟಮಿ ತಿಥಿ ಮಂಗಳವಾರ ಸಾಯಂಕಾಲ ಆರೂವರೆಯಿಂದ ಸ್ಟಾರ್ಟ್ ಆಗ್ತೈತಿ ರೀ. ಹಾಗಾಗಿ ನಾವು ಆರೂವರೆ ಸ್ಟಾರ್ಟ್ ಅಂದ್ರೆ ಮತ್ತು ಬೆಳಗಿನ ಪೂಜೆ ಬುಧವಾರನ ಮಾಡಬೇಕು. ಆದ್ದರಿಂದ ಗುರುವಾರನ ದಶಮಿ ಇರೋದು, ಬುಧವಾರ ಖಂಡೆ ಪೂಜೆ, ಮಂಗಳವಾರ ಒಂಬತ್ತು ಪೂಜೆಗಳು ಸಂಪೂರ್ಣವಾಗಿ ಮುಗೀತಾವೆ. ನಾನು ಹಿಂದಿನ ಬ್ಲಾಗ್ ಒಳಗೆ ಆಲ್ರೆಡಿ ಒಂದರಿಂದ ಐದು ಪೂಜೆನ ಹಾಗೇನ್ರಿ. ಇವಾಗ ಆರು, ಏಳು, ಎಂಟು ಪೂಜೆನ ಈ ಬ್ಲಾಗ್ ಒಳಗೆ ನೋಡೋಣಂತ ಬರ್ರಿ. ನವರಾತ್ರಿಯ ಆರನೇ ದಿನದಂದು ದುರ್ಗಾದೇವಿ ಕಾತ್ಯಾಯನಿ ದೇವಿ ರೂಪದಲ್ಲಿ ಪೂಜಿಸುತ್ತಾಳೆ. ಕಾತ್ಯಾಯನಿ ದೇವಿಯು ದೇವತೆಗಳ ಸಂ ಸಂಯೋಜಿತ ಶಕ್ತಿಗಳಿಂದ ಪ್ರಕಟವಾದವಳು. ಮಹಿ ಮಹಿಷಾಸುರನ ಮೇಲಿನ ಕೋಪವನ್ನು ಶಕ್ತಿ ಕಿರಣಗಳ ರೂಪದಲ್ಲಿ ಕಾಣಿಸಿಕೊಂಡಿತು. ಈ ಕಿರಣಗಳು ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಸ್ಫಟಿಕಗೊಂಡವು. ಋಷಿಯು ಅದಕ್ಕೆ ಸರಿಯಾದ ರೂಪವನ್ನು ನೀಡಿದನು. ಆದ್ದರಿಂದ ಅವಳನ್ನು ಕಾತ್ಯಾಯನ ಮಗಳು ಅಥವಾ ಕಾತ್ಯಾಯನಿ ದೇವಿ ಎಂದು ಕರೆಯುತ್ತಾರೆ. ಈ ದೇವಿಗೆ ಬೂದಿ ಬಣ್ಣ ಅಂದ್ರೆ ಗ್ರೇ ಕಲರ್, ಇವತ್ತಿನ ದಿನ ಗ್ರೇ ಕಲರ್ ಐತ್ರಿ. ನಂತರ ನೈವೇದ್ಯ ಜೇನುತುಪ್ಪ, ಅದ ನಂತರ ಹೂವು ಚೆಂಡು ಹೂವು. ಅದೇ ರೀತಿ ನಾವು ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪೂಜೆ ಮಾಡ್ತೇವೆ ರೀ. ಆ ಥರನ ಬನ್ನಿ ಗಿಡನೂ ಪೂಜೆ ಮಾಡ್ತೇವೆ ನಾವು. ಬನ್ನಿ ಗಿಡದೊಳಗನ ಬನ್ನಿ ಗಿಡ ತಾಯಿನ ಎಲ್ಲ ಅವತಾರಗಳನ್ನು ಸೃಷ್ಟಿಸುತ್ತಾಳೆ ಅಥವಾ ಆ ಗಿಡದೊಳಗನ ಎಲ್ಲ ದೇವಿಗಳು ಇರ್ತಾರೆ ಅನ್ನೋ ಮೂಲಕ ನಾವು ಬನ್ನಿ ಗಿಡನ ಪೂಜೆ ಮಾಡ್ತೇವೆ. ಅಂದ್ರೆ ಶಮಿ ವೃಕ್ಷನ ಪೂಜೆ ಮಾಡ್ತೇವೆ. ಆದ್ದರಿಂದ ಹತ್ತು ದಿನ ಈಗೇನು ಪೂಜೆ ಬಂದಾವಲ್ರಿ, ಅವು ಹತ್ತು ದಿನವೂ ಪೂಜೆ ಮುಗಿದ ನಂತರ ಒಂದು ಸ್ವಲ್ಪ ಮನೆಗೆ ಬನ್ನಿ ತೊಗೊಂಡು ಬಂದು ಮನೆ ಮುಂದೆ ಇಟ್ಟು ಪೂಜೆ ಮಾಡಿ ನಮ್ಮ ಹರಕೆಗಳು ಏನಾದರೂ ಇದ್ರೆ ಅದನ್ನು ಕಟ್ಕೋಬೋದು. ನೆಕ್ಸ್ಟು ನಾವು ಪ್ರತಿನಿತ್ಯನೂ ಪೂಜೆ ಮಾಡ್ತೇವೆ ರೀ. ಪೂಜೆ ಮಾಡಿದ ನಂತರ ಐದು ಜನ ಮುತ್ತೈದೆಯರಿಗೆ, ಆಮೇಲೆ ಬಾಲ ಮಕ್ಕಳಿಗೆ, ಆಮೇಲೆ ಗಂಡ ಸತ್ತವರಿಗೆ, ಆ ಯಾವುದೇ ಭೇದ ಭಾವ ಇಲ್ಲದೇನೆ ಪ್ರತಿಯೊಬ್ಬರಿಗೂ ಕುಂಕುಮ ಕೊಟ್ಟು ನಾವು ಗೌರವ ಕಾಣಬೇಕು. ನಂತರ ದುರ್ಗಾದೇವಿಯ ಏಳನೇ ರೂಪವೇ ಕಾಳರಾತ್ರಿ. ಏಳನೇ ದಿನದ ಪೂಜೆ ಕಾಳರಾತ್ರಿ ಅಮ್ಮನವರ ಪೂಜೆ ಆಗಿರ್ತೈತಿ. ಅತ್ಯಂತ ಭಯಾನಕರವಾದ ಸ್ವರೂಪವುಳ್ಳ ಕಾಳರಾತ್ರಿ ದೇವಿಯನ್ನು ಪೂಜಿಸುವುದರಿಂದ ಅಗ್ನಿ, ಜಲ, ಶತ್ರು ಮತ್ತು ಗೃಹ ಬಾಧೆಗಳ ಭಯ ದೂರವಾಗುತ್ತದೆ. ಕಾಳರಾತ್ರಿ ದೇವಿಯು ತನ್ನ ಭಕ್ತ ಭಕ್ತರಿಗೆ ಯಾವುದೇ ರೀತಿಯ ಭಯವನ್ನು ಹತ್ತಿರ ಸುಳಿಯದಂತೆ ನೋಡಿಕೊಳ್ಳುತ್ತಾಳೆ. ಮತ್ತು ಕಾಳರಾತ್ರಿ ಅಮ್ಮನವರು ದೆವ್ವಗಳ ನಾಶಕ್ಕಾಗಿಯೇ ಎಂದು ಸೃಷ್ಟಿಯಾದವಳು ಎಂದು ಹೇಳಬಹುದು. ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡೋದ್ರಿಂದ ಭಯ ಆಗಲಿ, ಆಮೇಲೆ ಮಾಟ ಮಂತ್ರ ವಾಮಾಚಾರ ಏನೇ ಇದ್ದರೂ ಹೋಗಲಾಡುತ್ತದೆ ಎಂದು ತಿಳಿದು ತಿಳಿದುಕೊಳ್ಳಬಹುದು. ಈ ದೇವಿಗೆ ಪ್ರಸಾದ ಕುರುಕುಲ ತಿಂಡಿ, ಕುರುಕುಲ ತಿಂಡಿನ ಇಟ್ಟು ನೈವೇದ್ಯ ಮಾಡ್ಬೋದು. ಅದೇ ತರಹ ಇಂದಿನ ಬಣ್ಣ ಕಿತ್ತಳೆ ಬಣ್ಣ, ಅಂದರೆ ಆರೆಂಜ್ ಕಲರ್. ನಾವು ಆರೆಂಜ್ ಕಲರ್ ಸ್ಯಾರಿನ ಹಾಕ್ಕೊಂಬಂದು ಸೀ ಪೂಜೆನ ಮಾಡಿದ್ವಿ. ನಂತರ ಇವತ್ತು ಸರಸ್ವತಿ ಪೂಜೆನೂ ಇದೆ. ಎಲ್ಲರೂ ಸರಸ್ವತಿ ಪೂಜೆನೂ ಮಾಡ್ಬೋದು, ಮಾಡಲೇಬೇಕು, ಮಾಡ್ಕೊಳ್ಳಿ. ಎಲ್ಲ ಮಕ್ಕಳಿಂದ ಪೂಜೆನ ಮಾಡಿಸ್ರಿ.
ಎಲ್ಲರಿಗೂ ಶುಭೋದಯ. ಇವತ್ತು ಏಳನೇ ದಿನ ರೀ, ಕಾಳರಾತ್ರಿ ಅಮ್ಮನವರ ದಿನ. ಆರೆಂಜ್ ಡೇ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ಚಂದಾತು ಪೂಜೆ.
ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯ ದಿನ. ದೇವಿಯು ಎಂಟನೇ ರೂಪವಾಗಿ ಮಹಾಗೌರಿ ಅವರ ಪ್ರಕಾಶಮಾನದ ದೇಹದಿಂದ ದೇವಿಗೆ ಈ ಹೆಸರು ಬಂದಿದೆ, ಅಂದರೆ ಮಹಾಗೌರಿ ಹೆಸರು ಎಂದು ಬಂದಿದೆ. ಎಡಗೈಯಲ್ಲಿ ಡಮರುಗವನ್ನು ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಭಕ್ತರನ್ನು ಹರಸಿಸುತ್ತಾಳೆ. ಬಲಗೈಯಲ್ಲಿ ತ್ರಿಶೂಲವಿದೆ ಮತ್ತು ಭಯವನ್ನು ಹೋಗಲಾಡಿಸುತ್ತಾಳೆ. ನಮ್ಮ ಹಿಂದಿನ ಅಥವಾ ಈಗಿನ ಭವಿಷ್ಯದ ಪಾಪಗಳನ್ನು ಭಕ್ತರಿಂದ ಗೌರಿ ತೊಡೆದು ಹಾಕುತ್ತಾಳೆ. ಇಂದಿನ ಬಣ್ಣ ಪಿಕಾಕ್ ಗ್ರೀನ್, ಅಂದರೆ ನವಿಲು ಬಣ್ಣ ರೀ, ನವಿಲು ಕಲರ್, ಗ್ರೀನ್ ಕಲರ್ ಬಣ್ಣ. ತದನಂತರ ಈ ದೇವಿಗೆ ಇಷ್ಟವಾದಿದ್ದು ಕೊಬ್ಬರಿ, ಕೊಬ್ಬರಿಯಿಂದ ಮಾಡಿರೋ ಪ್ರಸಾದ ಅಥವಾ ಕೊಬ್ಬರಿಯಿಂದ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಂತಂದ್ರೆ ಒಂದು ಕಾಯಿನ ತೊಗೊಂಬಂದು ಒಡೆದು ಅದೇ ಕಾಯಿನ ನೈವೇದ್ಯ ಮಾಡ್ಬೋದು. ಈ ಥರ ನಾವು ನವರಾತ್ರಿಯ ಪೂಜೆನ ಮಾಡ್ತೀವಿ ರೀ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you thank you for watching this video.